ಯಡಿಯೂರು ಸಿದ್ಧಲಿಂಗನಲ್ಲಿಯೂ ಕೂಡ ಅನಂತ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಸಿದ್ಧಲಿಂಗೇಶ್ವರ ದಿವ್ಯ ಚಾರಿತ್ರೆಯನ್ನು ಅತ್ಯಂತ ಸರಳವಾಗಿ ನಮ್ಮ ನಿಮ್ಮೆಲ್ಲರಿಗೆ ತಿಳಿಯುವ ಹಾಗೆ ಬೋಧನೆ ಮಾಡುತ್ತಿರುವ puraana pravachana ಪ್ರವೀಣರಾಗಿ ಮತ್ತು ಅನುಭಾವಿಗಳಾಗಿರುವ ನಮ್ಮವರೇ ಆದ ಸಿದ್ದೇಶ್ವರ ಶಾಸ್ತ್ರಗಳಲ್ಲಿಯೂ ಕೂಡ ಶರಣನ್ನ ಹೇಳುತ್ತಾ, ಸಂಗೀತ ಬಳಗದವರಲ್ಲಿ, ಪುರಾಣದ ಬಸವಣ್ಣನವರಲ್ಲಿ ಹಾಗೂ ಅಗರಖೇಡ, ಪಾನಮಂಗಳೂರ, ಗುಬ್ಬೇವಾಡ, ಕೂಡಲ ಮತ್ತು ಶವಳ ಈ ಗ್ರಾಮಗಳಿಂದ ಆಗಮಿಸಿರುವ ಭಕ್ತರಲ್ಲಿ, ದೇವಿ ಕೌಟಾದ ಎಲ್ಲ ಶರಣರಲ್ಲಿ, ತಾಯಿಯವರಲ್ಲಿ, ಮಕ್ಕಳಲ್ಲಿ, ಹಿರಿಯರಲ್ಲಿ, ಯುವಕರಲ್ಲಿ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಉರಿಯುವ ಕೆಂಡದ ಮೇಲೆ ತೃಣವ ತನ್ನಿರಿಸಿದರೆ ಆ ತೃಣವು ನಾ ಕೆಂಡ ನುಂಗಿದಂತೆ. ಗುರು ಚರಣದ ಮೇಲೆ ಈ ತನುವೆಂಬ ತೃಣವು ತನ್ನಿರಿಸಲು ಆತನ ಸರ್ವಾಂಗವೆಲ್ಲ ಲಿಂಗ ಕಾಣ ರಾಮನಾಥ. ಈ ಮಾತನ್ನ 12ನೇ ಶತಮಾನದೊಳಗ, ಅದಕ್ಕೂ ಪೂರ್ವದಲ್ಲಿ ದೇವರ ದಾಶಮಯ್ಯನವರು ಅಂತ ವಚನಗಳನ್ನು ಹ್ಯಾಗ ಬರೀಬೇಕು, ಅನುಭವಗಳನ್ನು ಹ್ಯಾಗ ಹೊರಹೊಮ್ಮಿಸಬೇಕು, 12ನೇ ಶತಮಾನ ಕಾಲದಲ್ಲಿ ಬಸವಾದಿ ಪ್ರಮಥರು ಬರೆಯುವಂಥ ವಚನಕ್ಕೆ ಮಾರ್ಗದರ್ಶಕರಾಗಿರುವಂಥ ನಮ್ಮ ರಾಮನಾಥರು, ದಾಶಿಮಯ್ಯನವರು. ಈ ದಾಶಿಮಯ್ಯನವರು ಈ ಮಾತನ್ನು ಸುಂದರವಾಗಿ ಹೇಳುತ್ತಾರೆ. ಉರಿಯುವ ಕೆಂಡದ ಮೇಲೆ ತೃಣವ ತನ್ನಿರಿಸಿದರೆ. ಇಲ್ಲಿ ಈ ಮಾತನ್ನ ಯಾಕೆ ನಾನು ಹೇಳ್ತೀನಿ ಅಂತಂದ್ರೆ, ಮಹಾತ್ಮರು, ಶರಣರು, ಸತ್ಪುರುಷರು, ಯೋಗಿಗಳು ಅದು ಅವರ ಪಾದದೊಳಗ ಸುಡುವಂಥ ಶಕ್ತಿ ಅದು. ಪಾದದೊಳಗ ಸುಡುವಂಥ ಶಕ್ತಿ. ಹಾಗಾದ್ರೆ ಎಲ್ಲಿ ಪಾದ ಹಾಕ್ತಾರ ಅಲ್ಲಿ ಸುಡ್ತದೇನೋ, ಎಲ್ಲ ನಾಶ ಆಗ್ತದೇನೋ, ಅಲ್ಲಿರ್ತಕ್ಕಂಥದ್ದೆಲ್ಲ ಹಾಳಾಗ್ತದೇನೋ ಅಂತ ಕಲ್ಪನೆ ಬರಬಹುದು. ಆದರೆ ಬೆಂಕಿಯ ಮೇಲೆ ಏನು ಸಿಗ್ತದ ಅದು ಸುಡುತ್ತದ. ಬೆಂಕಿ ಮೇಲೆ ಯಾವ ವಸ್ತು ಸಿಗ್ತದ ಅದು ಸುಡುತ್ತದ. ಸುಡುವಂತ ಕೆಲಸ ಯಾವುದು? ಬೆಂಕಿದು. ಹಸಿ ಹುಲ್ಲು ಹಾಕಿದ್ರೂ ಸುಡುತ್ತದ, ಒಣ ಹುಲ್ಲು ಹಾಕಿದ್ರೂ ಸಿಗ್ತದ. ಏ ತಮ್ಮ, ಸುಮ್ಮನೆ ಹೋಗ್ತಿದ್ರು ಹೋಗು, ಅವಾಜ್ ಮಾಡಬಾರ್ದು, ಸಾವಕಾಶ ಹೋಗ್ಬೇಕಪ್ಪ. ಸುಡುವಂಥ ವಸ್ತು ಅದು. ಅದಕ್ಕೆ ಇಲ್ಲಿ ಏನಾಗುತ್ತದೆ ಅಂತ ಕೇಳಿದ್ರೆ, ಉರಿಯುವ ಕೆಂಡ ಅದು ನಿಗಿನಿಗಿಯಾಗಿರುವಂಥ ಬೆಂಕಿ ಮೇಲೆ ಆ ಬೆಂಕಿಯನ್ನು ಆರಿಸಬೇಕು ಅಂತ ಹೇಳಿ ಒಣ ಹುಲ್ಲು ಒಗಿತು ಅಂತಂದ್ರೆ ಆ ಬೆಂಕಿ ಆರ್ತದೋ ಇನ್ನಷ್ಟು ಹೆಚ್ಚಾಗ್ತದೋ? ಬೆಂಕಿ ಆರಿಸಲಿಕ್ಕೆ ಒಣ ಹುಲ್ಲು ಒಗೆದ್ರೆ ಬೆಂಕಿ ಯಾವ ಕಾಲಕ್ಕೂ ಅದು ಆರಂಗಿಲ್ಲ, ಹೆಚ್ಚಾಗ್ತದೆ. ಹಂಗ ನೀವೆಲ್ಲ ಸದ್ಭಕ್ತರು ಬಹಳ ಶಾಣ್ಯರು. ನೀವು ಗುರುಗಳ ಪಾದಕ್ಕೆ ನಮಸ್ಕಾರ ಮಾಡ್ತೀರಿ, ಗುರುಗಳ ಪಾದಕ್ಕೆ ನಮಸ್ಕಾರ ಮಾಡ್ತೀರಿ. ಯಾಕೆ ಮಾಡ್ತೀರಿ ಅಂತ ಕೇಳಿದ್ರೆ ಗುರುಗಳ ಪಾದದೊಳಗ ಸುಡುವಂತ ಶಕ್ತಿ ಅದ. ಹಾಗಾದ್ರೆ ಏನು ಸುಡುತ್ತದದು? ಏನು ಸುಡುತ್ತದ ಅಂತ ಕೇಳಿದ್ರೆ ಪಾಪ, ತಾಪ, ಕೋಪ, ದುಷ್ಟತನ, ದಾರಿದ್ರ್ಯತನ, ಭೂತ, ಪ್ರೇತ, ಪಿಶಾಚಿ ಮತ್ತು ನಮಗೆ ಬಂದಿರುವಂಥ ಪೂರ್ವಜನ್ಮದ ಕರ್ಮ, ಇವೆಲ್ಲ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿದಾಗ ಇವೆಲ್ಲ ಸುಟ್ಟು ಹೋಗ್ತವೆ. ಸುಟ್ಟು ಹೋಗ್ತವಂತ ಹೇಳಿ ನೀವೆಲ್ಲ ಏನ್ ಮಾಡ್ತೀರಿ? ಒಂದು ಹೊಸ ಮನೆ ಪ್ರವೇಶ ಆಗಲಿ, ಒಂದು ಯಾವುದೋ ಒಂದು ಹೊಲ ಆಗಲಿ, ಅಥವಾ ಯಾವುದೇ ನೀವು ಯಾವ ಕೆಲಸ ಮಾಡಿದ್ರು ಕೂಡ ಗುರುಗಳ ಪಾದ ಹಾಕಿಸ್ತೀರಿ. ಯಾಕೆ ಗುರುಗಳ ಪಾದ ಹಾಕಿಸ್ತೀರಿ ಅಂದ್ರೆ ಅಲ್ಲಿರ್ತಕ್ಕಂಥ ಎಲ್ಲ ದುಷ್ಟ ಶಕ್ತಿಗಳು ದೂರ ಆಗಲಿ ಅಂತ ಪಾದ ಹಾಕಿಸ್ತೀರಿ. ಹೌದಾ? ಪುರಾಣದೊಳಗೆ ಬಂದಿರುವಂತ ವಿಚಾರನು ಅದನ್ನೇ. ಮಹಾಬಳೇಶ್ವರ ಲಿಂಗಕ್ಕ ಸಿದ್ಧಲಿಂಗ ಶಿವಯೋಗಿಗಳು ಹೋಗ್ತಾರ, ದೇಶ ಸಂಚಾರ ಮಾಡ್ತಾರ ಅವರು. ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ. ಎಲ್ಲಿ ಪಟ್ಟಣ ಇರ್ತದ ಅಲ್ಲಿ 5 ದಿನ ವಸ್ತಿ ಮಾಡ್ತಾರ. ಇಂಥ ಹಳ್ಳಿಯೊಳಗ ಒಂದು ದಿನ ವಸ್ತಿ ಮಾಡಿ ಶಿವನ ಮತ್ತು ಶಾಸ್ತ್ರದ ಧರ್ಮದ ತಿಳುವಳಿಕೆ ಕೊಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡುವಂಥ ಕೆಲಸ ಆ ಕಾಲದೊಳಗ ಮಾಡಿಕೊಂಡು ಬಂದರು. ಬರ್ತಾ ಬರ್ತಾ ಮಹಾಬಳೇಶ್ವರ, ಈ ಮಹಾಬಳೇಶ್ವರ ಮಹಾರಾಷ್ಟ್ರದ ಆಚೆ ಬರ್ತದೆ.
ಅಲ್ಲಿ ಏನಾಗ್ತದಂತ ಕೇಳಿದ್ರೆ, ಒಂದು ಲಿಂಗ ಇರ್ತದ, ಅದು ಬಂಡಿಗಲ್ಲದು, ದೊಡ್ಡ ಆಕೃತಿಯಲ್ಲಿ ಬಂಡಿಗಲ್ಲ. ಆ ಬಂಡಿಗಲ್ಲಿನೊಳಗ ಶಿವನ ಪ್ರತಿಬಿಂಬ ಮೂಡಿರ್ತದ. ಆ ಶಿವನ ಆಕೃತಿ ಮೂಡದೊಳಗ ಅಂತಲ್ಲಿ ಏನಾಗ್ತದ, ಸ್ವಯಂ ತಂದ ತಾನೇ ಆ ಕಲ್ಲಿನ ಪರದೆಯಿಂದ ನೀರ ಹರಿತಿರ್ತದ, ನೀರ ಹರಿತಿರ್ತದ. ಆ ನೀರ ಹರಿಯುವಂಥದ್ದು ಅದನ್ನೆಲ್ಲ ತೀರ್ಥ ಅಂತ ತಿಳಿದು ಎಲ್ಲ ಜನರು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೂರ ಆಗಲಿ ಅಂತ ಅದು ತೀರ್ಥದ ಸ್ವರೂಪವಾಗಿ ಸೇವನ ಮಾಡ್ತಿದ್ರು, ಮೈ ಮೇಲೆ ಹಾಕ್ಕೊಂತಿದ್ರು, ಹೀಗೆಲ್ಲ ನಡೀತಿತ್ತು. ಯಾಕ ಹಾಕ್ಕೋತಿದ್ರು ಅಂತ ಕೇಳಿದ್ರೆ, ಗಂಗಾ ಪಾಪಂ ಶಶಿತಾಪಂ ದೈನ್ಯಂ ಕಲ್ಪ ತರುಸ್ತತ ಪಾಪಂ ತಾಪಂಚ ದೈನ್ಯಂಚ ದಂತಿ ಹಂತೋ ಮಹಾಶಯ. ಗಂಗೆ ಪಾಪವನ್ನ ತೊಳಿತಳಂತ. ಗಂಗೆ ಪಾಪವನ್ನ, ನಾವು ಮಾಡಿರ್ತಕ್ಕಂಥ ಪಾಪ, ನಾವೇನೇನೋ ಮಾಡ್ತೇವೆ. ಯಾಕೆ ನಾವು ಭೂಲೋಕದೊಳಗೆ ಇರ್ತೇವೆ ಅಂತಂದಾಗ ಏನೆಲ್ಲ ಪಾಪಗಳನ್ನ ಮಾಡ್ತೇವೆ, ತಿಳಿದೆ ಮಾಡ್ತೇವೆ, ತಿಳಿಲಾರ್ದೆ ಮಾಡ್ತೇವೆ, ತಿಳಿದು ಮಾಡ್ತೇವೆ. ಈ ಎಲ್ಲ ಪಾಪವನ್ನ ದೂರ ಮಾಡ್ಕೊಳಕ ಗಂಗಾ ನದಿಯೊಳಗ ಮುಳುಗಿ ಬಿಟ್ರ ಪಾಪ ದೂರ ಆಗ್ತದ ಅಂತ ಹೇಳಿ ಇತಿಹಾಸಗಳು ಪುರಾಣಗಳು ಹೇಳ್ಕೊಂತ ಬಂದಾವ. ಈ ಎಲ್ಲ ಪಾಪವನ್ನ ಗಂಗಾ ಮಾತೆ ತಗೊಂಡು ಅವ್ರದೆಲ್ಲ ಕಳೆದು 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 ಮತ್ತೆ ಆ ಪಾಪ ಹೋಗಬೇಕೆಲ್ಲಿ? ನಮ್ಮ ಪಾಪ ಏನೋ ಹೋತು, ನಮ್ಮ ಕರ್ಮ ಏನೋ ಹೋತು, ಆದ್ರೆ ಆ ಕರ್ಮ ಎಲ್ಲಿ ಹೋಗುತ್ತು, ಎಲ್ಲಿ ಹೋತದು? ಆ ಕರ್ಮವೆಲ್ಲ ಗಂಗಾ ಮಾತೆ ತಗೊಂಡು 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 ನಮ್ಮ ಪಾಪೆಲ್ಲ ಆಕಿ ಹೆಂಗಾಗಿದ್ದಳು ಅಂದ್ರೆ ಸ್ವಚ್ಛವಾಗಿ ಸ್ಫಟಿಕದ ಹಳ್ಳಿದ್ದಂಗ, ಮುತ್ತು ಎಷ್ಟು ಶುಭ್ರವಾಗಿರ್ತದಲ್ಲ, ಹರಿದ್ವಾರಕ್ಕೆ ಹೋದ್ರೆ ಗಂಗಾ ನದಿ ಅಷ್ಟೇ ಶುಭ್ರವಾಗಿದ್ದಾಳ. ನಮ್ಮದು ಏನು ಕಲ್ಲು ಕಾಣ್ತದಲ್ಲ, ಆ ಭೂಮಿಯೊಳಗಿರ್ತಕ್ಕಂಥ ನದಿಯೊಳಗಿರ್ತಕ್ಕಂಥ ಸಣ್ಣದೊಂದು ಎಳಿ ಹುಲ್ಲು ಬಿದ್ದರೂ ಕೂಡ ಆ ನದಿಯೊಳಗ, ಗಂಗಾ ನದಿಯೊಳಗ ಕಾಣ್ತದ. ಅದು ಗಂಗಾ ನದಿ ಮುಂದೆ ಬಂದು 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 ಕಾಶಿ ಸಮೀಪಕ್ಕೂ ಹೊಲಸಾಗ್ತದ. ಆ ಹರಿದ್ವಾರದಾಗ ಎಷ್ಟು ಶುಭ್ರವಾಗಿರ್ತಾಳಕ್ಕೆ ಗಂಗಾ, ನಾನು ನೋಡಿ ಬಂದೀನಿ.
ಆ ಗಂಗೆ ಎಲ್ಲರ ಪಾಪವನ್ನ ದೂರ ಮಾಡುವ ಸಲುವಾಗಿ ಏನು ದೂರ ಮಾಡಿ ಮಾಡಿ ಆಕೆ ಏನು ಪಾಪಿಷ್ಟಳಾಗಿರ್ತಾಳೆ, ಎಲ್ಲರ ಪಾಪ ತಗೊಂಡು ಶುಭ್ರಿದ್ದಕ್ಕೆ ಕರ್ರಗಾಗಿ ಬಿಡ್ತಾಳಂತ shaastra ಬರಿತಾವ. ಇದನ್ನೆಲ್ಲ ಕರ್ರಗಾಗಿ ಆಕೆ ಎಲ್ಲಿಗೆ ಹೋಗ್ತಾಳ? ಪರಮಾತ್ಮನ ಬಳಿ ಹೋಗ್ತಾಳ. ಪರಮಾತ್ಮನ ಹತ್ರ ಹೋಗಿ ನಿಂತುಕೊಂಡು ನಮಸ್ಕಾರ ಮಾಡಿದಾಗ ಭಗವಂತ ನೋಡ್ತಾನ, ಯಾರು ನೀ ಅಂತ ಕೇಳ್ತಾನಂತ ಗಂಗಾಗ. ಪರಮಾತ್ಮ, ನಾ ಗಂಗಾ ಇದ್ದೀನಿ, ಮತ್ತೆ ಹಿಂಗ್ಯಾಕಾಗಿದೆ? ನೀ ಹೇಳಿದೆಲ್ಲಪ್ಪ ಎಲ್ಲರ ಪಾಪ ತೆಗಿ ಅಂದಿದಿ, ತೆಗ್ದಿನಿ, ಎಲ್ಲರ ಪಾಪ ನನ್ನ ಬಲಿ ಬಿಟ್ಟು ಹೋಗ್ಯಾರ, ಅದಕ್ಕೆ ನಾ ಎಲ್ಲ ಹಿಡ್ಕೊಂಡು ಕುಂತೀನಿ, ನನ್ನ ಪರಿಸ್ಥಿತಿ ಹಿಂಗಾಗ್ಯದ, ನಾನು ಎಲ್ಲಿ ಹೋಗಿ ಮುಣುಗಲಿ ಅಂದಾಗ ಪರಮಾತ್ಮ ಹೇಳ್ತಾನಂತ, ನಿನಗೂ ಒಂದು ಪರಿಹಾರದ, ನಿನಗೂ ಒಂದು ಪರಿಹಾರ ಅದ ಪಾಪ ಕಳ್ಕೊಳಕ. ಆ ಪರಿಹಾರ ಎಲ್ಲಿ ಅಂತ ಕೇಳಿದ್ರೆ ಪಶ್ಚಿಮ ಶಿಖಾಚಕ್ರದಿಂದ, ಅಂದ್ರೆ ನನ್ನ ಶಿಖ ಅಂದ್ರೆ ತಲೆಯಿಂದ ಹುಟ್ಟಿರ್ತಕ್ಕಂಥ ಪರಮ ನಿರಂಜನ ಮೂರ್ತಿ ಜಂಗಮ. ಆ ಜಂಗಮ ಬರ್ತಾನ, ಅವನ ಬರುವಿಕೆಯನ್ನ ಕಾಯಿ. ಅವ ಯಾವಾಗ ಬಂದು ನಿನ್ನ ಪಾದದ ಹತ್ರ, ಅವನ ಪಾದ ನಿನ್ನ ಹತ್ರ ಯಾವಾಗ ಬೀಳ್ತದ, ಅವಾಗ ಕ್ಷಣಮಾರ್ಧದೊಳಗ ಕಣ್ಣು ಮುಚ್ಚಿ ಕಣ್ಣು ತೆಗೆಯರದೊಳಗ ಅದೆಲ್ಲ ಸುಟ್ಟು ಹೋಗಿ ನೀ ಮತ್ತೆ ಶುಭ್ರಾಗ್ತಿ ಅಂತ ಹೇಳಿ ಪರಮಾತ್ಮಕಿಗೆ ಹೇಳ್ಯಾನ. ಆ ನಿಟ್ಟಿನೊಳಗ ಯಾವಾಗಲೂ ಕೂಡ ಗಂಗಾಮಾತೆ ಮಹಾತ್ಮರ ಬರುವಿಕೆಯನ್ನ ಕಾಯ್ತಿರ್ತಾಳಂತ. ಇವತ್ತೆಲ್ಲ ನಡೆದದ ಕುಂಭಮೇಳ ನಡೆದದ. ಕುಂಭಮೇಳ ಸಾಧಾರಣ 144 ವರ್ಷ ಆತಂತ. ಹಾಗಾದ್ರೆ ಇದ್ದಿದ್ಲೇನ್ರಿ ಅಂತ ಕೇಳಿದ್ರೆ ನಮಗೆ ಸ್ವತಂತ್ರ ಸಿಗೋಕ್ಕಿಂತ ಪೂರ್ವದೊಳಗಾಗಿತ್ತು. ಪ್ರತಿ 12 ವರ್ಷಕ್ಕೂ ಒಮ್ಮೆ ಕುಂಭಮೇಳ ಆಗ್ತದ. ಅಂಥವು 12 12 12 ಹತ್ತಲೇ 120, 12 12 24, 120 ಮತ್ತು 24, 144 ವರ್ಷ ಆತು. ಹಂಗ ಈ 144 ವರ್ಷದ ಮಹಾಕುಂಭಮೇಳ ಅಂತಾರ. ಈ ಕುಂಭಮೇಳಕ್ಕ ಯೋಗಿಗಳು, ಋಷಿಗಳು, ಮಹಾತ್ಮರು ಎಲ್ಲ ಆ ಕಾಲದೊಳಗ 100 ವರ್ಷದ ಹಿಂದಿದ್ದ ವ್ಯಕ್ತಿಗಳು ಆ ಕುಂಭಮೇಳದೊಳಗ, ಅಂದ್ರೆ 144 ವರ್ಷದ ಕುಂಭಮೇಳದೊಳಗು ಇದ್ದವರು ಕೂಡ ಈಗ ಬಂದಾರ. ಅವರೆಲ್ಲ ನೋಡಾಕ್ ಆ ಕುಂಭಮೇಳದೊಳಗ ಪಾಲ್ಗೊಂಡಾರ. ಅಲ್ಲಿ ಗಂಗಾ, ಯಮುನಾ, ಸರಸ್ವತಿ ಈ ಮೂರು ನದಿಗಳ ಸಂಗಮದೊಳಗ ಮುಣಿಗೇಳಬೇಕು. ಯಾಕೆ ಮುಣಿಗೇಳಬೇಕು ಅಂತ ಕೇಳಿದ್ರೆ ಅದೊಂದು ದೊಡ್ಡ ಕತಿ ಅದ, ನಿಮಗಟ್ಟೆ ಸಣ್ಣ ಸಂಕ್ಷಿಪ್ತ ಹೇಳ್ತೀನಿ. ಅದು ಅಮೃತ ಬಿಂದು.
ಅದು ಸಮುದ್ರ ಮಥನ ಮಾಡ ಮುಂದೆ ಅಮೃತ ಬಿದ್ದದತ್ತ. ಆ ಅಮೃತ ಅಲ್ಲಿ ಅಲಹಾಬಾದಕ್ಕ, ಒಂದು ನಾಶಿಕ್ಕ, ಒಂದು ತ್ರಂಬಕೇಶ್ವರಕ್ಕ ಮತ್ತು ಇನ್ನೊಂದು ಹರಿದ್ವಾರಕ್ಕ, ಹಿಂಗ 4 ಹನಿ ಈ ಭೂಮಿ ಮ್ಯಾಗ ಬಿದ್ದದಂತ. ಅಲ್ಲಿ 12 ವರ್ಷಕ್ಕೊಮ್ಮೊಮ್ಮ ಕುಂಭಮೇಳ ಆಗ್ತದ. ಅಂಥ ಕುಂಭಮೇಳ ಇಲ್ಲಿ 144 ವರ್ಷಕ್ಕ ಆಗ್ತದ. ಯತಿಗಳೆಲ್ಲ ಸ್ನಾನ ಮಾಡಿರ್ತಕ್ಕಂಥ ಪವಿತ್ರ ಪುಣ್ಯ ತೀರ್ಥ ನಿಮಗೂ ನಮ್ಮ ಭಕ್ತರಿಗೆ ಮುಟ್ಲಿ ಅಂತ ಹೇಳಿ ನಾನು ಅದನ್ನ ಪ್ರಯತ್ನ ಮಾಡಿ, ನಮ್ಮ ಉಪ್ಪಿನ ಬೆಟಗೇರಿ ಅಜ್ಜ ಅವರು ಮೊನ್ನೆ ಕುಂಭಮೇಳಕ್ಕೆ ಹೋದ್ರು, ನಿನ್ನೆ ಬಂದಾರವರು. ಅವರು ಬಂದಾರ, ಬರೋ ಮುಂದೆ ನಾನು ಅಂದೀನಿ, ನೀವು ಹಂಗೆ ಬರಬಾರ್ದು, ನಮಗೊಂದು ಲೀಟರ್ ಅಲ್ಲಿದು ಎಲ್ಲ ಮಹಾತ್ಮರು ಸ್ನಾನ ಮಾಡಿರ್ತಕ್ಕಂಥ ಪವಿತ್ರ ಜಲ, ಆ ಗಂಗಾ ಜಲ ತರಬೇಕು, ನಾವು ನಮ್ಮ ಭಕ್ತರಿಗೆ ಅದನ್ನ ಎಲ್ಲರಿಗೂ ಮುಟ್ಟಲಿ ಅಂತ ಹೇಳಿ ಅದನ್ನ ಪ್ರಯತ್ನ ಮಾಡೀನಿ. ಅದು ಬಂದು ಈಗಾಗಲೇ ಸೊಲ್ಲಾಪುರ ಮುಟ್ಟ್ಯದ, ನಾಳೆಗೆ ಬರೋ ವ್ಯವಸ್ಥೆ ಆಗಬಹುದು ಅಥವಾ ನಾಡ್ದಾಗಬಹುದು. ಅದನ್ನು ನಿಮಗೂ ಕೂಡ ನಾವೆಲ್ಲ ಕೊಡುವ ವ್ಯವಸ್ಥೆಯನ್ನ ಮಾಡ್ತೇವೆ. ಇಲ್ಲೇ ಮಠದಾಗ ಅದನ್ನ ಮಾಡಿಡ್ತೇವೆ. ನೀವು ಚರಿಗೆ ಒಂದು ಏನ್ ನಿಮ್ಗೆ ಹತ್ತದ ಒಂದಿಟ್ಟು ತಗೊಂಡೋಗಿ ನೀವು ಅದನ್ನ ಸ್ನಾನ ಮಾಡಬಹುದು, ತೀರ್ಥ ತಗೋಬಹುದು. ಇಲ್ಲಿ ಹೇಳುವುದು ಏನು ಕಾರಣ ಅಂತ ಕೇಳಿದ್ರ, ಬೆಟ್ಟದಟ್ಟು ನಾವು ಮಾಡಿರುವಂತ ಪಾಪವನ್ನ, ಬೆಟ್ಟದಷ್ಟು ಮಾಡಿರುವಂತ ಪಾಪವನ್ನ, ಕೇವಲ ಅಂತ ಪಾಪವನ್ನ ದೂರ ಮಾಡ್ತಕ್ಕಂಥದ್ದು ಎದುರಾಗದ ಅಂತ ಕೇಳಿದ್ರ, ಕೇವಲ ಒಂದು ಚಮಚ ಪಾದೋದಕದೊಳಗದ, ಒಂದು ಪಾದೋದಕ ಒಂದು ಚಮಚ ಲಿಂಗದ ಮ್ಯಾಗ ಹಾಕಿ ಕುಡದೆ ಬಂದ್ರೆ ನಾವು ಬೆಟ್ಟದಷ್ಟು ಮಾಡಿರುವಂತ ಪಾಪ ದೂರ ಆಗ್ತದ. ಆ ನಿಟ್ಟಿನೊಳಗ ಸಿದ್ಧಲಿಂಗ ಶಿವಯೋಗಿಗಳ ಮಹಾಬಳೇಶ್ವರದೊಳಗ ಮಾಡಿರ್ತಕ್ಕಂಥದ್ದು ಇದೆಯೇ. ಯಾವಾಗ ಆ ಬೆಟ್ಟದೊಳಗ ಹೋಗಿ ಅಲ್ಲಿ ನಿಲ್ತಾರ, ಆ ಕಲ್ಲಿನೊಳಗ, ಅದು ಕಲ್ಲಿನೊಳಗೆ ಇರ್ತದ ಭಗವಂತ. ಆ ಭಗವಂತನ ಮೇಲೆ ನಿಂತುಕೊಂಡು ಮುಖಮಾರ್ಜನ ಮಾಡಿಕೊಂಡು ಅಲ್ಲೆಲ್ಲ ಇರೋದ್ರಿಂದ ಅದು ಏನಾಗಿಬಿಡ್ತದ, ಕಂಡವರು ಕಂಡಂಗ ಮಾತಾಡ್ತಾರ, ಇದು ಲಿಂಗದ ದೇವರದ, ಇವ ಯಾವ ಸನ್ಯಾಸಿ, ಎಲ್ಲಿಯವ, ಏನು, ಹಿಂಗೆಲ್ಲ ಮಾತಾಡಿದಾಗ ಅಲ್ಲಿ ಏನಾಗ್ತದ, ಸ್ವಲ್ಪ ಸಿದ್ಧಲಿಂಗೇಶ್ವರ ಮನಸ್ಸು ನೊಂದುಕೊಂಡಾಗ ಆ ಏನು ಬರ್ತಿತ್ತು ಜಲ ಅದು ಗಪ್ಪಾಗಿಬಿಡ್ತದ. ಶಾಸ್ತ್ರಗಳು ಹೇಳ್ಯಾರ, ಗಪ್ಪಾಗ್ತದ. ಗಪ್ಪಾದಾಗ ಅವರೆಲ್ಲ ಬ್ರಾಹ್ಮಣರು, ಆ ಕಾಲದೊಳಗೆಲ್ಲ ಬ್ರಾಹ್ಮಣರು ಜೈನರು ಬಹಳಷ್ಟು ಅವರ ಪ್ರಭಾವ ಜಾಸ್ತಿ ಇರೋಣದ್ರಿಂದ ಅವರೆಲ್ಲ ಏನೇನೋ ವಿಚಾರಗಳನ್ನು ಮಾಡ್ತಾರ. ನಮ್ಮ ಲಿಂಗಕ್ಕ ಅಪಚಾರ ಆಯ್ತು, ಪಾಪ ಬತ್ತು, ಕಷ್ಟ ಬತ್ತು, ಹಿಂಗಾಯ್ತು ಹಂಗಾಯ್ತು, ಏನೇನೋ ವಿಚಾರಗಳನ್ನ ಮಾಡಿಕೊಂಡಾಗ ಹೋಮ ಹವನ ಪೂಜೆ ಇದೆಲ್ಲ ಮಾಡದೊಳಗ ಎದಕ್ಕೂ ಕೂಡ ಅಲ್ಲಿ ನೀರು ಬರಲಿಲ್ಲ. ಅವಾಗ ಹೋಮ ಹವನ ಇವೆಲ್ಲ ಮಾಡಿ ಮಂತ್ರಘೋಷ ಮಾಡೋ ಕಾಲಕ್ಕ ಆ ಲಿಂಗದ ಧ್ವನಿ ಹೊರಗೆ ಹೊಮ್ಮುತ್ತದ. ಹೊರಗೆ ಹೊಮ್ಮಿ ಏನು ಹೇಳ್ತದ? ನೀವು ಏನು ಮಾಡಿದ್ರು ಬರಂಗಿಲ್ಲಪ್ಪ, ನಾನು ಇಲ್ಲಿ ಮತ್ತೆ ಗಂಗೆ ಹರಿಸಬೇಕಾಗಿತ್ತು ಅಂದ್ರೆ ನನ್ನ ಸ್ವರೂಪವಾಗಿರುವಂಥ ನಾನೇ, ಯಾವುದು ನನ್ನ ಸ್ವರೂಪ, ನಾನು ಇಲ್ಲಿ ಬಂದೀನಿ, ಧ್ಯೇಯ ಸ್ವರೂಪಿಯಾಗಿ ಬಂದೀನಿ. ಇದು ಲಿಂಗ ಸ್ವರೂಪ, ಕಲ್ಲಿನ ಸ್ವರೂಪ, ಸ್ಥಾವರ ಸ್ವರೂಪ, ಜಂಗಮ ಸ್ವರೂಪದೊಳಗ ನಾ ಇಲ್ಲಿ ಬಂದೀನಿ. ನನ್ನ ಈ ಲಿಂಗದ ಮೇಲೆ ಕುಂಡ್ರಿಸಿ ಪಾದ ಪೂಜೆ ಮಾಡಿಕೊಂಡು ಅವನಿಗೆ ಎಲ್ಲರೂ ನೀವೆಲ್ಲ ಶರಣರಾದ್ರಿ, ನನಗೆ ಶರಣರಾಗದ್ರಿ ಅಂದ್ರೆ ಮತ್ತೆ ಇದನ್ನ ಗಂಗಾ ಹರಿಸ್ತೀನಿ ಅಂತೇಳಿ ಆ ಲಿಂಗದ ಧ್ವನಿಯಿಂದ ಹೊರಗೆ ಬರ್ತದಂತ ವಾಣಿ. ಅವಾಗ ಆ ವಾಣಿಯ ಪ್ರಕಾರ ಎಲ್ಲರೂ ನಡ್ಕೊಂಡ್ರು. ಆ ಜಂಗಮನ ಯಡಿಯೂರು ಸಿದ್ಧಲಿಂಗ ಶಿವಯೋಗಿಯ ಪಾದವನ್ನ ಲಿಂಗದ ಮೇಲೆ ಇಟ್ಟು ಪಾದ ಪೂಜೆಯನ್ನ ಮಾಡಿಕೊಂಡು ಪಾದ ತೀರ್ಥವನ್ನ ಸೇವನೆ ಮಾಡಿದ್ರು. ಅವಾಗ ಸಿದ್ಧಲಿಂಗೇಶ್ವರಿಗೆ ಅವರ ಒಂದು ಶಕ್ತಿ ಜಾಗೃತ ಆಗಿ ಎಲ್ಲರಿಗೆ ಆಶೀರ್ವಾದ ಮುಖಾಂತರ ಮಾಡುವ ಮುಖಾಂತರ ಮತ್ತೆ ಆ ಗಂಗೆಯನ್ನ ಹೊರಹೊಮ್ಮಿಸುದರು ಅನ್ನುವಂಥ puraana ಇವತ್ತು ಬರ್ತದ. ಇಲ್ಲಿ ಏನು ಇದು ಯಾಕೆ ಆಗ್ತದೆ ಅಂತ ಕೇಳಿದ್ರೆ, ಮಹಾತ್ಮರಲ್ಲಿ ಅದ್ಭುತವಾಗಿರುವಂಥ ಶಕ್ತಿ ಅದ. ಪಾದಕ್ಕೆ ಬಹಳಷ್ಟು ಮಹತ್ವ ಕೊಟ್ಟಾರ. ಅದಕ್ಕೆ ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು ಅಂತ ಹೇಳ್ತಾರೆ. ಅದಕ್ಕೆ ಪಾದ ಅಂತಕ್ಕಂಥದ್ದು ಅದು ಅತಳ ವಿತಳ ಸುತಳ ಮಹಾತಳಕ್ಕೂ ಕೂಡ ಅದು ನಿಲುಕದೇ ಇರ್ತಕ್ಕಂಥ ಪಾದ. ಅದು ಪಾದ ಸಾಮಾನ್ಯವಾಗಿರುವಂಥ ಪಾದ ಅಲ್ಲ. ನಮ್ಮ ನಿಜಗುಣರು ಬರೀತಾರೆ ಏನು ಅಂತ ಕೇಳದ, ಶರಣು ಸಜನರ ಹೃದಯ ನಳಿನದಳು ಪರಿಶೋಭಿಸುತ್ತಿರುವುದು ನಿನ್ನ ಪಾದ, ಹರಿಯ ನಯನ ಕಮಲ ವಿಡಿದಿವುದೀಗ. ಅಂದ್ರ ಅಲ್ಲಿ ಹೇಳುವಂತ ಭಾವ ಏನು ಅಂತ ಕೇಳಿದ್ರೆ, ಎಲ್ಲ ಇವತ್ತು ಬ್ರಹ್ಮನೂ ಕೂಡ ಭಗವಂತನ ಪಾದ ಪೂಜೆ ಮಾಡದ, ವಿಷ್ಣುನೂ ಕೂಡ ಭಗವಂತನ ಪಾದ ಪೂಜೆ ಮಾಡದ. ಅವರಿಗೆ ಬ್ರಹ್ಮನಿಗೂ ಮತ್ತು ವಿಷ್ಣುನಿಗೂ ಸಿಗಲಾರದಂತ ಅದ್ಭುತವಾಗಿರುವಂತ ಪಾದ, ಅಂತ ಪಾದವನ್ನ ಸಿದ್ಧಲಿಂಗೇಶ್ವರರು ಅಲ್ಲಿ ಪಾದವನ್ನಿಟ್ಟು ನಮಗ ಉದ್ಧಾರ ಮಾಡಿದ್ರು ಅನ್ನುವ ಹಾಗೆ ಇವತ್ತು ಸಿದ್ಧಲಿಂಗೇಶ್ವರರು ನಮ್ಮೂರೊಳಗೂ ಕೂಡ ನಮ್ಮ ಭಕ್ತರಿಗೆ ಆಶೀರ್ವದಿಸಲಿ ನಮ್ಮ ಮನೆತನ, ನಮ್ಮ ಮಕ್ಕಳು, ನಮ್ಮ ಭಕ್ತರು ಎಲ್ಲರಿಗೂ ಕೂಡ ಒಳ್ಳೆಯದಾಗುವಂತೆ ಆ ಸಿದ್ಧಲಿಂಗೇಶ ಕೃಪಾ ಕಟಾಕ್ಷ ನಮ್ಮ ಊರಿನ ಮೇಲೆ ಹರಿಸಿ, ನಮ್ಮೆಲ್ಲರ ಮೇಲೆ ಹರಿಸಿ ನಮ್ಮನ್ನು ಕೂಡ ಉದ್ಧಾರ ಮಾಡಲಿ ಅಂಥ ಒಂದು ಅವಕಾಶ ಭಗವಂತ ಕಲ್ಪಿಸಿಕೊಡ್ಲಿ ಅಂತ ಹೇಳಿ ಭಾವಿಸಿ ನನ್ನೆರಡ ಮಾತನ್ನ ಶ್ರೀ ಗುರುಪಾದಕ್ಕೆ ಸಮರ್ಪಣೆ.